ಮಂಗಳೂರು ಗ್ರಾಮದ ವೈಶಿಷ್ಟ್ಯ ಮೆರೆದ ಗೌರಿ ಗಣೇಶ ಗೆಳೆಯರ ಗಣೇಶ ವಿಸರ್ಜನೆ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಮಂಗಳೂರು ಗ್ರಾಮದ ಮೋಚಿ ಸಮಾಜದ ವತಿಯಿಂದ ಪ್ರತಿಷ್ಠಾಪಿಸಿದ ಗೌರಿ ಗಣೇಶ ಗೆಳೆಯರ ಬಳಗ ವತಿಯಿಂದ ಶ್ರೀ ಗಣೇಶ ವಿಸರ್ಜನೆ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ನೆರವೇರಿತು. ಶ್ರೀ ಗಣೇಶ ಪ್ರತಿಷ್ಠಾಪನೆಯನ್ನು ನೆರವೇರಿಸಿ ಪ್ರತಿದಿನ ವಿಶೇಷ ಪೂಜೆ ಕಾರ್ಯಕ್ರಮಗಳನ್ನು ನೆರವೇರಿಸಿ ಶನಿವಾರ ದಿವಸ ವಿಸರ್ಜನಾ ಕಾರ್ಯಕ್ರಮ ಮತ್ತು ಸಾರ್ವಜನಿಕರಿಗೆ ಅನ್ನಪ್ರಸಾದ ಸೇವೆಯನ್ನು ನೆರವೇರಿಸಲಾಯಿತು. ಗೌರಿ ಗಣೇಶ ಗೆಳೆಯರ ಬಳಗದ ಸುಭಾಷ್ ಮದಕಟ್ಟಿ ಮಾತನಾಡಿ, ಈಗ ಸತತವಾಗಿ ನಮ್ಮ ಮಂಗಳೂರು ಗ್ರಾಮದ ಮೋಚಿ ಸಮುದಾಯ ಭವನದಲ್ಲಿ ಮೋಚಿ ಸಮಾಜದ ವತಿಯಿಂದ ಸತತವಾಗಿ 21 ವರ್ಷಗಳಿಂದ ಗಣೇಶ ಪ್ರತಿಷ್ಠಾಪನೆ ಕಾರ್ಯಕ್ರಮ ನೆರವೇರಿಸುತ್ತಾ ಬಂದಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗಣೇಶನ ಪ್ರತಿಷ್ಠಾಪನೆ ನೆರವೇರಿಸಿ 7 ದಿನಗಳ ಕಾಲ ಶ್ರೀ ವಿಘ್ನೇಶ್ವರನಿಗೆ ವಿಶೇಷ ಪೂಜಾ ಕಾರ್ಯಕ್ರಮ ನೆರವೇರಿಸಿ ಶನಿವಾರ ದಿವಸ ವಿಶೇಷವಾಗಿ ಪೂಜೆಯನ್ನು ನೆರವೇರಿಸಿ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ನೆರವೇರಿಸಿ ಸಾಯಂಕಾಲ 7 ಗಂಟೆಗೆ ಗಣೇಶ ವಿಸರ್ಜನಾ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಗ್ರಾಮದ ಗುರು ಹಿರಿಯರು ಹಾಗೂ ಮೋಚಿ ಸಮಾಜದವರ ಸಹಾಯ ಸಹಕಾರದೊಂದಿಗೆ ಶ್ರೀ ಗಣೇಶ ವಿಸರ್ಜನೆ ಕಾರ್ಯಕ್ರಮ ನೆರವೇರುತ್ತಿದ್ದು, ವಿಶೇಷವಾಗಿ ಗ್ರಾಮದ ಯುವಕರು, ಗೆಳೆಯರು, ಮಕ್ಕಳು ನೃತ್ಯವನ್ನು ಮಾಡಿದ್ದರು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗೆಳೆಯರ ಬಳಗದ ಸುಭಾಷ್ ಬದಕಟ್ಟಿ, ಆನಂದ ಬಂಡಿ, ರವಿ ಬಂಡಿ, ಮಂಗಳೇಶ ಮುಂಡರಗಿ, ಕುಮಾರ ರೋಣದ, ಸಂತೋಷ ಗುಡಸಲಮನಿ, ಇಂದ್ರಾಜ್ ರೋಣದ, ಶಿವಕುಮಾರ ಬಂಡಿ, ಉದಯ ಬಂಡಿ, ಗ್ರಾಮದ ಗುರು ಹಿರಿಯರು ಮತ್ತು ಗೆಳೆಯರ ಬಳಗದವರು ಇದ್ದರು. Chennaiah Hiremath, NKST4 news, Kukanur.
Kukanur ತಾಲೂಕಿನ ಮಂಗಳೂರು ಗ್ರಾಮದ ಮೋಚಿ ಸಮುದಾಯ ಭವನದಲ್ಲಿ 21ನೇ ವರ್ಷದಿಂದ ಗೌರಿ ಗಣೇಶ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಿ ಮೊದಲನೇ ದಿನದಿಂದ ಹಲವಾರು ಪೂಜಾ ಕೈಂಕರ್ಯಗಳಿಂದ ಕಾರ್ಯಕ್ರಮವನ್ನು ನೆರವೇರಿಸಿ ಈ ಒಂದು ಕಾರ್ಯಕ್ರಮದ ಕೊನೆಯ ದಿನದ ಎಲ್ಲ ಈ ಒಂದು ಗೆಳೆಯರ ಬಳಗದಿಂದ ಅತ್ಯಂತ ಅದ್ಧೂರಿಯಾಗಿ ಇಂದು ನಾವು ಗಣೇಶನನ್ನ ವಿಸರ್ಜನೆ ಮಾಡುವ ಮುಖಾಂತರ ಮುಕ್ತಾಯಗೊಳಿಸಲಿದ್ದೇವೆ.
ವಿಸರ್ಜನೆ.
ಇಂದು ನಮ್ಮ ಗಣೇಶನ ವಿಸರ್ಜನೆ ವೇಳೆ ನಮ್ಮ ಗೆಳೆಯರ ಬಳಗ ಮತ್ತು ಗ್ರಾಮದ ಹಿರಿಯರು ಹಾಗೂ ಯುವಕ ಮಿತ್ರರೊಂದಿಗೆ ಎಲ್ಲರ ಸಹಾಯ ಸಹಕಾರದಿಂದ ಇಂದು ಗಣೇಶನ ವಿಸರ್ಜನೆಯನ್ನು ಅತ್ಯಂತ ಅದ್ಧೂರಿಯಾಗಿ ನೆರವೇರಿಸುತ್ತಿದ್ದೇವೆ.
ವಿಸರ್ಜನೆ ನೆರವೇರಿಸ.
ಧನ್ಯವಾದ.